ಯಾರಿಗಿಂಥ ಕಷ್ಟ ಇದ್ದಾಗ ಮತ್ತೆ ಶಾಸ್ತ್ರ, ಮತ್ತೆ ಪಾಠ, ಮತ್ತೆ ಪ್ರವಚನ, ಮತ್ತೆ ಜಪ ಉಪಾಸನ ಯಾರು ಮಾಡ್ತಾ ಕೂಡ್ತಾರೆ? ಹೊಟ್ಟೆಪಾಡಿಗಾಗಿ ಯಾವುದೋ ಕೆಲಸವನ್ನು ಮಾಡ್ತಾ, ಎಲ್ಲಿಯೋ ಕೂಲಿಯನ್ನು ಮಾಡಿ ಏನೋ ಮಾಡಿ ಹೊಟ್ಟೆ ತುಂಬಿಕೊಂಡ್ರೆ ಸಾಕು ಅಂತ ಹೋಗ್ತಾರೆ ಹೊರತು ಈ ಅಧ್ಯಯನ, ಜಪ, ಪುಣ್ಯ, ಪಾಠ, ಪಾರಾಯಣ ಯಾರಿಗೂ ಬೇಕಾಗುವುದಿಲ್ಲ. ಹೊಟ್ಟೆ ತುಂಬಿದಾಗ ವಿಚಾರ ಮಾಡ್ತಾರೆ. ಆದರೆ ಇವರು ಅಂಥ ಕಷ್ಟದೊಳಗೂ ವೆಂಕಣ್ಣ ಭಟ್ಟರಾದ ಪ್ರಸಂಗದಲ್ಲಿ ತಮ್ಮ ಪೂರ್ವಾಶ್ರಮದಲ್ಲಿ ಅಂಥ ದಾರಿದ್ರ್ಯವನ್ನು ಅನುಭವಿಸಿದರೂ ಕೂಡ ಎಣ್ಣೆ ಸಿಗ್ತಿರ್ಲಿಲ್ಲಂತೆ. ಯಾವಾಗೋ ನರಕ ಚತುರ್ದಶಿಗೆ ಒಂದ್ಸಲ ಒಂಚೂರು ಶಾಸ್ತ್ರಕ್ಕೆ ಎಣ್ಣೆ ಹಚ್ಕೊಂಡ್ರೆ ಮುಗಿದೋಯ್ತು, ಇಡೀ ವರ್ಷ ಎಣ್ಣೆ ಹಚ್ಕೊಳ್ಳಿಕ್ಕಿಲ್ಲ. ಇವತ್ತೇನು ರಾಘವೇಂದ್ರ ಸ್ವಾಮಿಗಳವರ ಹೆಸರು ಹೇಳಿ ನಿತ್ಯ ಅಭ್ಯಂಗವನ್ನು ಮಾಡಿಕೊಳ್ಳುವ ಭಾಗ್ಯ ಅವರನ್ನು ನಂಬಿದ ಭಕ್ತರಿಗೆ ಬರ್ತಾ ಇದೆ. ಏನು ಬೇಕೋ ಅದು, ಉದ್ಯೋಗ ಬೇಕು ಅಂದರೆ ಉದ್ಯೋಗ, ಮತ್ತೇನೋ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂದರೆ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಸಮೃದ್ಧವಾದ ಜೀವನ, ಬೇಕಾದಷ್ಟು ಹಣ ಸಿಗ್ತದೆ, ಅಧಿಕಾರ ಸಿಗ್ತದೆ, ಉದ್ಯೋಗ ಸಿಗ್ತದೆ, ಎಲ್ಲವನ್ನೂ ಭಕ್ತರಿಗೆ ಬೇಡಿದವರಿಗೆ ಕೊಡುವಂತಹ ದೊಡ್ಡ ಸ್ಥಾನವನ್ನು ದೇವರು ಕೊಟ್ಟ. ಹಾಗಾದರೆ ದೇವರು ಅನನ್ಯವಾದ ನಿಷ್ಠೆಯಿಂದ ಭಜಿಸಿದರೆ ಅನುಗ್ರಹ ಮಾಡ್ತಾನೆ ಎನ್ನುವುದಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಜೀವನವೇ ಸಾಕ್ಷಿ.